ನಾವು ಮನೆಯಲ್ಲಿ ಸುಲಭದಲ್ಲಿ ಹಾರ್ಲಿಕ್ಸ್ ಪೌಡರ್ ಅಥವಾ same as Horlicks powder, protein ಎಲ್ಲ ಜಾಸ್ತಿ ಇರುವಂತಹ ಪೌಡರ್ ಹೇಗೆ ಮಾಡೋದು ಅನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಮಗೆ ಫುಲ್ ಒಂದು ಬೌಲ್ ಆಗುವಷ್ಟು ಗೋಧಿ ಬೇಕು, ಇಡೀ ಗೋಧಿ. ಇದನ್ನ ಈಗ ಫಸ್ಟಿಗೆ ತೊಳ್ಕೊಳ್ಬೇಕು. ಧೂಳೆಲ್ಲ ಇದ್ದರೆ ಒಂದು ಅಥವಾ ಎರಡು ಸರಿ ತೊಳ್ಕೊಳ್ಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ನೀರು ಹಾಕಿ ನಾವು ನೆನೆಯೋಕೆ ಬಿಡಬೇಕು ಫುಲ್ ನೈಟ್ ಅಥವಾ ಒಂದು 8ರಿಂದ 10 ಅವರ್. ಸೊ ಒಂದು ಪ್ಲೇಟ್ ಅಥವಾ ಈ ಥರ ತೂತಿರೋ ಪಾತ್ರೆನ ಮುಚ್ಚಿಡಿ. ಫುಲ್ ನೈಟ್ ಇಡಬೇಕು ಇದನ್ನು ಹೀಗೆ. ಇದು ರಾತ್ರಿ ಪೂರ್ತಿ ನೆನೆಸಿ ನಾನು ಬೆಳಿಗ್ಗೆ ಎದ್ದು ತೆಗೆದು ನೋಡ್ತಾ ಇರೋದು. ಇದು ಈ ಥರ ಚೆನ್ನಾಗಿ ನೆಂದಿರಬೇಕು. ಇದನ್ನು ಈಗ ಒಂದು 2-3 ಸರಿ ತೊಳ್ಕೊಂಬಿಡೋಣ. ಈಗ ಒಂದು ತೆಳು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ತೆಳು ಇರಬೇಕು, ಚೆನ್ನಾಗಿ ಗಾಳಿ ಆಡೋ ಥರದ್ದು. ಅದಕ್ಕೆ ನೀವೇನು ತೊಳೆದಿಟ್ಕೊಂಡಿದ್ದೀರಲ್ಲ ಆ ಗೋಧಿನ ಹಾಕ್ಕೊಳ್ಬೇಕು. ಈ ಥರ ತೆಳು ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಟು ಕಟ್ಟಬೇಕೀಗ. ನೋಡಿ, ಅದರಲ್ಲಿ ನೀರು ಪಸೆ ಕೂಡ ಸ್ವಲ್ಪ ಇರಬೇಕಾಗತ್ತೆ, ಆವಾಗಲೇ ಚೆನ್ನಾಗಿ ಮೊಳಕೆ ಬರೋದು. ಇದು ಮೊಳಕೆ ಬರಬೇಕು, ತುಂಬ ಚೆನ್ನಾಗಿ ಮೊಳಕೆ ಬರಬೇಕಾಗತ್ತೆ. ಸೊ ಈ ಥರ ಗಂಟು ಕಟ್ಟಬೇಕು ನಾವು ಇದನ್ನು ಫಸ್ಟಿಗೆ. ಇದನ್ನು ಈ ಥರ ಗಂಟು ಕಟ್ಕೊಂಡು ನಾವೊಂದು ಪಾತ್ರೆಯಲ್ಲಿ ಇಡಬೇಕು. ಇದನ್ನು ತುಂಬ ಬೆಳಕೇನು ಬೀಳಬಾರ್ದು, ಅಂತಹ ಪ್ಲೇಸಲ್ಲಿ ಇಡಬೇಕಾಗತ್ತೆ. ಬಟ್ ಗಾಳಿ ಚೆನ್ನಾಗಿ ಇರಬೇಕು. ಫುಲ್ ನೀಟಾಗಿ ಮೊಳಕೆ ಬರಬೇಕಂದ್ರೆ ಗಾಳಿ ಚೆನ್ನಾಗಿರಬೇಕು. ನೀವೆಲ್ಲಾದರೂ ಶೆಲ್ಫ್ ಕೆಳಗಡೆ ಎಲ್ಲ ಕೂಲಾಗಿರೋ ಪ್ಲೇಸಲ್ಲಿ ಇಡಬಹುದು, ಆವಾಗ ನೀಟಾಗಿ ಮೊಳಕೆ ಬರುತ್ತೆ. ಇದು ಹೀಗೆ ಗಂಟು ಕಟ್ಟಿ ಇಟ್ಟು ಒಣಗಿ ಹೋಗುತ್ತಲ್ವ, ಸೊ 2-2 ಅವರ್ಸಿಗೆ ಒಂದು ಸಾರಿ ಅಥವಾ 3 ಅವರ್ಸಿಗೆ ಒಂದು ಸರಿನಾದರೂ ಸ್ವಲ್ಪ ನೀರು ಹಾಕಿ ಈ ಥರ ಫುಲ್ ವೆಟ್ ಮಾಡಬೇಕು. ಈ ಥರ ಮಾಡಿದಾಗ ನೀಟಾಗಿ ಮೊಳಕೆ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಮೊಳಕೆ ಬಂದಿದೆ. ಇದಕ್ಕೆ ಆಲ್ಮೋಸ್ಟ್ ಇಷ್ಟು ಮೊಳಕೆ ಬರೋದಕ್ಕೆ 2 ದಿನ ಬೇಕಾಗುತ್ತೆ. ಅಂದರೆ ನಿನ್ನೆ ಬೆಳಿಗ್ಗೆ ನಾನು ಇಟ್ಟಿರೋದು, ಇವತ್ತು ನೈಟ್ ತೆಗಿತಾ ಇರೋದು. ಸೊ 2 ದಿನ ಬೇಕಾಗುತ್ತೆ. ಇದರ ಗಂಟನ್ನು ತೆಗಿತಾ ಇದ್ದೀನಿ. ನೋಡಿ, ಇದೀಗ ಯಾವ ಥರ ಮೊಳಕೆ ಬಂದಿದೆ ಅಂತ. ಚೆನ್ನಾಗಿ ಮೊಳಕೆ ಬಂದಿದೆ, ತುಂಬ ಮೆತ್ತಗೆ ಕೂಡ ಆಗಿರುತ್ತೆ. ಇದನ್ನು ನಾವು ಒಣಗಿಸ್ಕೊಳ್ಬೇಕು ಸ್ವಲ್ಪ. ಒಂದು ಕಾಟನ್ ಬಟ್ಟೆ ಮೇಲೆ ನಾವು ಇದನ್ನು ಫುಲ್ ಹರಡಿ ಇಡಬೇಕು. ಇದರಲ್ಲಿ ಇನ್ ಕೇಸ್ ಏನಾದರೂ ಸ್ವಲ್ಪ ನೀರು ಪಸೆ ಎಲ್ಲ ಇದ್ದರೆ ಎಲ್ಲ ಹೋಗಬೇಕು. ಆದರೆ ಬಿಸಿಲು ಇದ್ದರೆ ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸಿದ್ರೆ ಕೂಡ ಚೆನ್ನಾಗಾಗತ್ತೆ. ಬಿಸಿಲಿಲ್ಲ ಅಂತಾದರೆ ಈ ಥರ ಮನೆ ಒಳಗಡೆನಾದರೂ ಒಂದು ಕಾಟನ್ ಬಟ್ಟೆಯಲ್ಲಿ ಹರಡಿ ಇಡಬಹುದು. ನೋಡಿ, ಚೆನ್ನಾಗಿ ಮೊಳಕೆ ಬಂದಿರೋ ಗೋಧಿ. ಹಾಗೆ ಇದನ್ನ ಫುಲ್ ಡ್ರೈ ಮಾಡ್ಕೊಂಡಿದ್ದೀನಿ, ನೀರು ಪಸೆ ಏನೂ ಇರಬಾರ್ದು. ಸೊ ಅಷ್ಟು ಡ್ರೈ ಮಾಡ್ಕೊಳ್ಬೇಕು. ಬಿಸಿಲಿದ್ರೆ ಬಿಸಿಲಲ್ಲಿ 2 ದಿನ ಒಣಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇದನ್ನ ಈಗ ಫುಲ್ ಡ್ರೈ ಫ್ರೈ ಮಾಡ್ಕೊಳ್ಬೇಕು, ಹುರ್ಕೊಳ್ಬೇಕು. ಅದು ಎಷ್ಟು ಸರಿಯಾಗಿ ಗರಿ ಗರಿ ಆಗಬೇಕು, ಪೌಡರ್ ಮಾಡೋಕ್ಕೆ ಆಗುವಷ್ಟು ಗರಿ ಗರಿ ಆಗಬೇಕು, ಅಷ್ಟು ತನಕ ಹುರ್ಕೊಳ್ಬೇಕಾಗತ್ತೆ. ಇದನ್ನ ಬಾಣಲೆಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕೀಗ. ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕಾಗುತ್ತೆ. ತುಂಬ ದೊಡ್ಡ ಉರಿ ಕೂಡ ಬೇಡ, ತುಂಬ ಸಣ್ಣ ಇದ್ದರೂ ಕೂಡ ತುಂಬ ಟೈಮ್ ತೊಗೊಳುತ್ತೆ ಕೆಲವು ಸರಿ, ಗೋಧಿ ಗಟ್ಟಿ ಇರೋದ್ರಿಂದ. ಸೊ ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಇದೀಗ ಫುಲ್ ಕೆಂಪಗಾಗಿದೆ, ಹಾಗೆ ಗರಿ ಗರಿಯಾಗಿರೋ ಸೌಂಡ್ ಕೂಡ ಬರ್ತಾ ಇದೆ ನೋಡಿ. ಅದೇ ರೀತಿ ಸ್ಮೆಲ್ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ತನಕ ಫ್ರೈ ಮಾಡಬೇಕು. ಒಂದು 10 ನಿಮಿಷದಿಂದ ಕಾಲು ಗಂಟೆ ಹೊತ್ತು ಫ್ರೈ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲಿ.
ಇದನ್ನು ಈಗ ಹೀಗೆ ತಣ್ಣಗಾಗೋಕೆ ಬಿಡ್ತೀನಿ. ಗೋಧಿ ಹುರಿದು ತೆಗೆದಿಟ್ಕೊಂಡ್ಮೇಲೆ ನಾನಿಲ್ಲಿ 30 ಬಾದಾಮಿ ತೊಗೊಂಡಿದ್ದೀನಿ. ನೀವು ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ ಕೂಡ ಬೇಕಂದರೆ ತೊಗೊಳ್ಬಹುದು. 30 ಬಾದಾಮಿನ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು, ಡ್ರೈ ರೋಸ್ಟ್. ಇದನ್ನು ಒಂದು 5 ನಿಮಿಷ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಲಾಸ್ಟಲ್ಲಿ ನಾನು 2 ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿನೂ ಸ್ವಲ್ಪ ಗರಂ ಆದರೆ ಸಾಕು, ಜಸ್ಟ್ ಬಿಸಿ ತಾಗಿದರೆ ಸಾಕು. ಈಗ ಇದು ಕರೆಕ್ಟಾಗಿ ರೋಸ್ಟ್ ಆಗಿದೆ. ನಾನು ಸ್ಟವ್ ಆಫ್ ಮಾಡಿ ಇದನ್ನ ತಣ್ಣಗಾಗೋಕೆ ಬಿಡ್ತೀನಿ. ಇದೀಗ ಸರಿಯಾಗಿ ತಣ್ಣಗಾಗಿದೆ. ಇದನ್ನು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಪುಡಿ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ಮಾಡಬೇಕು. ಇದೀಗ ಫುಲ್ ಮಿಕ್ಸಿ ಆಗಿದೆ. ಈಗ ಈ ಬಾದಾಮಿ ಮತ್ತು ಏಲಕ್ಕಿ ಹುರಿದಿಟ್ಕೊಂಡಿದ್ದೀವಲ್ಲ, ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಬೇಕು. ಇದನ್ನು ಕೂಡ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಪೌಡರ್ ಮಾಡ್ಕೊಳ್ಬೇಕು. ನೀವು ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ ಬೇಕಂದ್ರೂ ಆ್ಯಡ್ ಮಾಡ್ಕೊಳ್ಬಹುದು. ಮಕ್ಕಳಿಗೆ ಕೊಡುವಾಗಾದರೆ ಡ್ರೈ ಫ್ರೂಟ್ಸ್ ಎಲ್ಲವೂ ಮಿಕ್ಸ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಈಗ ಈ ಪೌಡರ್ ಮತ್ತು ಗೋಧಿನ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಎರಡನ್ನೂ ಕೂಡ ಗಾಳಿಸ್ಕೊಳ್ಬೇಕು. ಈಗ ಇಷ್ಟನ್ನು ನಾನು ಗಾಳಿಸ್ಕೊಂಡ್ಬಿಡ್ತೀನಿ. ಇದೀಗ ಬಾದಾಮಿ ಮತ್ತು ಗೋಧಿ ಎರಡನ್ನೂ ಕೂಡ ಫುಲ್ ಗಾಳಿಸ್ಕೊಂಡಿದ್ದೀನಿ ಪೌಡರ್ ಮಾಡಿಕೊಂಡು. ನೈಸ್ ಪೌಡ್ರ್ ಮಾತ್ರ ತೊಗೊಳ್ಬೇಕು. ಇದಕ್ಕೆ ನಾನು 100 ಗ್ರಾಮ್ಸ್ ಆಗುವಷ್ಟು ಕೆಂಪು ಕಲ್ಸಕ್ಕರೆನ ತೊಗೊಂಡಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಸಣ್ಣಗೆ ಪುಡಿ ಮಾಡ್ಕೊಂಡಿರೋ ಕಲ್ಸಕ್ಕರೆನ ಹಾಕ್ತಾಯಿದ್ದೀನಿ. ಅದು ಎನಿವೆ ನಾವು ಹಾಲು ಹಾಕಿದಾಗ ಕರಗುತ್ತಲ್ವ, ಸೊ ಅದಕ್ಕೆ ಹಾಗೆ ಹಾಕ್ತಾಯಿದ್ದೀನಿ, ಗಾಳಿಸ್ತಾ ಇಲ್ಲ. ಇದಕ್ಕೆ ಈಗ ಅರ್ಧ ಬೌಲ್ ಆಗುವಷ್ಟು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಆಗುವಷ್ಟು ನೀವು ಗೋಧಿ ತಗೊಂಡ್ರೆ ಅರ್ಧ ಬೌಲ್ ಆಗುವಷ್ಟು ಹಾಲಿನ ಪುಡಿನ ಹಾಕಬಹುದು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವು ಯಾವುದಾದ್ರೂ ಒಂದು ಗಾಳಿ ಆಡದೇ ಇರುವಂತಹ ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬೇಕು. ಇದು ಗೋಧಿ ಏನಾದರೂ ನಾವು ಸರಿಯಾಗಿ ಹುರ್ಕೊಂಡಿಲ್ಲ ಆದರೆ ಹಸಿ ಥರ ಅನಿಸುತ್ತೆ, ಹಸಿ ಸ್ಮೆಲ್ ಬರುತ್ತೆ. ಸೊ ಸರಿಯಾಗಿ ಕೆಂಪಗೆ ಕರೆಕ್ಟಾಗಿ ಗರಿ ಗರಿ ಆಗೋ ಥರ ಹುರ್ಕೊಳ್ಬೇಕು. ನಾವು ಒಂದು ಬೌಲ್ ಗೋಧಿ ತೊಗೊಂಡಿರೋದ್ರಲ್ಲಿ ಆಲ್ಮೋಸ್ಟ್ ಅರ್ಧ kg ಆಗುವಷ್ಟು, ಅರ್ಧ kgಗಿಂತ ಸ್ವಲ್ಪ ಜಾಸ್ತಿನೇ ಆಗುವಷ್ಟು ಈ ಪೌಡರ್ನ ಮಾಡ್ಕೊಳ್ಬಹುದು. ಇದನ್ನು ಮುಚ್ಚಳ ಕರೆಕ್ಟಾಗಿ ಇರಬೇಕು. ಮುಚ್ಚಳ ಕರೆಕ್ಟಾಗಿರೋ ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಿ ಇಟ್ಬಿಟ್ರೆ ನಾವು ತುಂಬ ದಿನ ಸ್ಟೋರ್ ಮಾಡ್ಕೊಳ್ಬಹುದು. ಇಷ್ಟಾದರೆ ತುಂಬ ಹೆಲ್ದಿಯಾಗಿರುವಂತಹ, ತುಂಬ ಪ್ರೋಟೀನ್ ಕೂಡ ಇರುವಂತಹ ಹಾರ್ಲಿಕ್ಸ್ ಥರದ ತುಂಬ ಟೇಸ್ಟಿ ಕೂಡ ಆಗಿರುವಂತಹ ಪೌಡರ್ ರೆಡಿ ಆಗುತ್ತೆ. ಈಗ ಇದನ್ನ ಹೇಗೆ ನಾವು ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಒಂದು ಲೋಟ ಆಗುವಷ್ಟು ಬಿಸಿ ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಫುಲ್ 1 ಸ್ಪೂನ್ ಆಗುವಷ್ಟು ಈ ಪೌಡರ್ನ ಹಾಕ್ತಾಯಿದ್ದೀನಿ. ಬಿಸಿ ಹಾಲಿದ್ದರೆ ಚೆನ್ನಾಗಾಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈ ಥರ ದಿನಕ್ಕೆ ಒಂದು ಲೋಟ ಮಾಡಿ ಕುಡಿದ್ಬಿಟ್ರೆ ದೇಹಕ್ಕೆ ತುಂಬಾ ಪೋಷಕಾಂಶ ಸಿಗುತ್ತೆ. ಮಕ್ಕಳಿಗಂತೂ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ನಾವು ಹೊರಗಡೆಯಿಂದ ಸಕ್ಕರೆ ಮಿಕ್ಸ್ ಆಗಿರೋದೆಲ್ಲ ತಂದು ಕೊಡೋದಕ್ಕಿಂತ ಈ ಥರ ಮನೇಲೆ ಕಲ್ಸಕ್ಕರೆ, ಬಾದಾಮಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡೋದು ಮಕ್ಕಳ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ದೇಹಕ್ಕೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂತಹ ಪೋಷಕಾಂಶಗಳು ಎಲ್ಲ ಸಿಗುವಂತಹ ಒಂದು ಹೆಲ್ದಿ ಡ್ರಿಂಕ್ಸ್ ಹಾರ್ಲಿಕ್ಸ್ ಥರನೇ ನಾವು ಮನೆಯಲ್ಲೇ ಹೇಗೆ ಪೌಡರ್ ಮಾಡ್ಕೊಳ್ಳೋದು ಅಂತ ನೋಡಿದ್ರಿ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.